ಬಿಇಒ ಕಚೇರಿಯಲ್ಲಿ ಅಗ್ನಿ ಅವಘಡಕ್ಕೆ ದಾಖಲೆಗಳು ಸುಟ್ಟ ಭಸ್ಮ. ಅಫಜಲಪುರ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯಲ್ಲಿ ಮಂಗಳವಾರ ನಡೆದ ಅಗ್ನಿ ಅವಘಡದಲ್ಲಿ ದಾಖಲೆಗಳು ಸುಟ್ಟಿರುವುದು. ಅಫಜಲಪುರ ಇಲ್ಲಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯಲ್ಲಿ ಮಂಗಳವಾರ ಅಗ್ನಿ ಅವಘಡ ಸಂಭವಿಸಿದ್ದು, ಪ್ರಮುಖ ದಾಖಲೆಗಳು ಸುಟ್ಟಿವೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹತ್ತಿಲ್ಲ, ಬೇರೆ ಕಾರಣ ಇರಬಹುದು ಎಂದು ಜೆಸ್ಕಾಂ ಸಿಬ್ಬಂದಿ ಶಂಕೆ ವ್ಯಕ್ತಪಡಿಸಿದ್ದಾರೆ. ಬೆಂಕಿ ಹತ್ತಿರುವ ಬಗ್ಗೆ, ದಾಖಲೆಗಳು ಸುಟ್ಟಿರುವ ಬಗ್ಗೆ ಸ್ಥಳದಲ್ಲಿಯೇ ನೆರೆದಿದ್ದ ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿಬ್ಬಂದಿ, ಶಿಕ್ಷಕರು ಬೇರೆ ರೀತಿಯ ಕಾರಣಗಳನ್ನ ಕೊಡುತ್ತಿದ್ದಾರೆ. ಆದರೂ ತನಿಖೆಯಿಂದ ಸತ್ಯ ಹೊರಬರಲಿದೆ ಎಂದು ಹೇಳಲಾಗುತ್ತಿದೆ. ಸಂಕ್ರಾಂತಿ ನಿಮಿತ್ತ ಕಚೇರಿಗೆ ರಜೆ ಇದ್ದರೂ ದಾಖಲೆಗಳ ಕೋಣೆಗೆ ಬೆಂಕಿ ಹತ್ತಿದ್ದು ಹೇಗೆ ಎಂಬ ಶಂಕೆ ವ್ಯಕ್ತವಾಗಿದೆ. ಸ್ಥಳಕ್ಕೆ ಪಟ್ಟಣ ಠಾಣೆಯ ಪಿಎಸ್ಐ ಹಾಗೂ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿ ಭೇಟಿ ನೀಡಿದ್ದಾರೆ. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ದಾಖಲೆಗಳ ಕೋಣೆಗೆ ಯಾವ ರೀತಿ ಬೆಂಕಿ ಹತ್ತಿದೆ ಎಂಬುದರ ಬಗ್ಗೆ ತನಿಖೆ ನಂತರ ಗೊತ್ತಾಗಬೇಕಾಗಿದೆ. ಯಾವುದೇ ಪ್ರಮುಖ ದಾಖಲೆಗಳಿಲ್ಲ, ಹಾನಿಯಾಗಿಲ್ಲ, ಎಲ್ಲವೂ ಅವಧಿ ಮುಗಿದ ದಾಖಲೆಗಳು ಎಂದು ಬಿಇಒ ಜ್ಯೋತಿ ಪಾಟೀಲ್ ತಿಳಿಸಿದ್ದಾರೆ. Manjunath, NKS TV4 news, Kalaburagi.
ಆದ್ರೆ ಭೀ BO ಅವರಿಗೆ ನಾವು ಖುದ್ದಾಗಿ ಭೇಟಿಯಾಗಿ ನಾವು CC camera ಅಳವಡಿಸ್ರಿ ಅಂತೆ 2-3 ಸಾರಿ ನಾವು ಮನವಿ ಭೀ ಸಲ್ಲಿಸಿದೆವು. ಅದಕ್ಕೆ ನಾವು ಕಮಿಷ್ನರಿಗೆ ಸಲ್ಲಿಸಿದೆವು. ಇದ್ದಿ CC camera ಅಂತಾರೆ ಹಾಳು ಮಾಡಿಟ್ಟಾರ. ಇನ್ನೊಂದು ಎರಡನೇದು ಏನಪ್ಪ ಅಂದ್ರೆ BO ಅವರು ಗುಜರಾತ್ ಸರ್ ಇರ್ಬೋದು, ದೇಗಲಮಡಿ ಇರ್ಬೋದು, ಹಾಜಿ ಮಲಂಗ ಇರ್ಬೋದು, ಈ ಮೇಡಮ್ ಅವ್ರು ಇರ್ಬೋದು. ನಾವು ಅವ್ರಿಗೆ ಏನಾಗಿದ್ದೆವು, ಗೇಟ್ ಒಂದು ಕೀಲಿ ಹಾಕ್ರಿ. ಇಲ್ಲಿ ಮಗ್ಗಲಿಕ್ಕೆ ಏನಪ್ಪ ಅಂದ್ರೆ ಬಾರ್ಗಳವ. ಅವರು ಕೆಲವ್ರು ನಾನೇ 2-3 ಸಾರಿ ಅವರಿಗೆ ಬಂದು ಬೆದರಿಸಿ ಕಳ್ಸೀನಿ. ಅವ್ರಿಗೆ ಪರ್ಬಾರಿ ಕುಂದಿರ್ಲಿಕ್ಕೆ ಆಗ್ತದೆ. ಇಲ್ಲಿ ಪೂರ್ತಿ ಅಸ್ವಸ್ಥೆ ಆಗ್ಯದ, ಇಲಾಖೆನೇ ಅಸ್ವಸ್ಥೆ.
ಈ ಕಾರ್ಯಾಲಯ ಅನೈತಿಕ ಚಟುವಟಿಕೆಗೆ ಒಂದು ತಾಣ ಆಗ್ಯದ ಅನ್ನೋ ಮಾಹಿತಿಗಳದಾವ ಸರ್. ಈ ಕುಡಿಯೋದಲ್ಲಿ, ಸಿಗರೇಟ್ ಸೇದೋದಲ್ಲಿ, ವಶವಾಟಿಕೆನೂ ಅಂತ ಮಾತು ಕೇಳಿ ಬರ್ಲತ್ತವ, ನಮ್ಗೆ ಹಂಗೇನು ಕಂಡಿಲ್ಲ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಅಂಥವು ನಮಗೇನ ಗಮನಕ್ಕೆ ಬಂದಿಲ್ಲ. ಆದ್ರೆ ನಾವು ಕೀಲಿ ಹಾಕಂತೆ ಸಾಕಷ್ಟು ಬಾರಿ ಪ್ರತಿಯೊಬ್ಬರು BO ಅವ್ರಿಗೆ ಹೇಳಿದೆವು. ನಾನೇ ಖುದ್ದಾಗಿ ರೊಕ್ಕ ಕೊಡ್ತೀನಿ, ಹೋಗಿ ತೊಗೊಂಬರ್ರಿ, 1 ಲಾಕ್ ಹಾಕ್ರಿ ಅಂತ ಹೇಳಿದೆವು.
ಈಗ ಈ
ಯಾರೋ ಆಕಸ್ಮಿಕವಾಗಿ ಮಾಡ್ಯಾರೋ ಗೊತ್ತಿಲ್ಲ, ಆದ್ರೆ ಅವರು ಸಿದ್ದರಾಮೇಶ್ವರ ಜಯಂತಿ ಮಾಡಿ ಹೋಗ್ಯಾರ, ಯಾರೋ ನೋಡ್ಯಾರ. ಅದಕ್ಕೆ ಎಲ್ಲ ಶಿಕ್ಷಕರು ನಮ್ಮ ಸೇವಾ ಪುಸ್ತಕನೂ ಸುಟ್ಟಾವ ನಮಗೆಲ್ಲ ಫೋನ್ಗಳು ಬಂದು 2 ಸಲ ನೋಡಿ ನಾವು ಇಲ್ಲಿ ಬಂದು ನೋಡಿದಾಗ ಯಾವುದೂ ನಮ್ಮ ಶಿಕ್ಷಕರಿಗೆ ಶಿಕ್ಷಕರ ಸೇವಾ ಪುಸ್ತಕಕ್ಕೆ ಹಾನಿಯಾಗಿಲ್ಲ. ಇದು ಒಂದೇ ನಮ್ಮ ದುರ್ದೈವ, ನಮ್ಮ ಸಂತೋಷ. ನಾವು ಆಕಸ್ಮಿಕವಾಗಿ ಆಗ್ಯಾವಂದ್ರೆ ನಮ್ಮ ಸೇವಾ ಪುಸ್ತಕಗಳು ಎಲ್ಲ ಸುಟ್ಟಾವ ಅಂತ ಹೇಳಿ ಓಡಿ ಬಂದೇವು ಹೋಗಾರಿ, ಆದ್ರೆ ಏನೂ ಆಗಿಲ್ಲ. ಇದು ಒಂದೇ ಕಾಪಾಡಬೇಕು.
ನೋಡ್ರಿ, ಈಗಾಗಲೇ ಪೊಲೀಸರು ಬಂದು ಅದಕ್ಕೆ ಮಾಹಿತಿ ಪಡ್ಕೊಂಡು ಹೋಗ್ಯಾರ.
ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಅಲ್ಲ ಅಂತ ಅನ್ನೋ ಮಾಹಿತಿಗಳು ಬರುತ್ತೆ.
ಅವರು ನಾವು ಹೇಳಿದ್ರೆ ಸೂಕ್ತ ಆಗಲ್ಲ. ಅವ್ರದ್ದು ಏನು ತನಿಖೆ ಮಾಡ್ತಾರೆ, ತನಿಖೆ ಮಾಡಿದ ತಕ್ಷಣ ಅದ್ರ ಬಗ್ಗೆ ನಾವು ವರದಿ ಹೇಳ್ಬೇಕಾಗ್ತದೆ. ನಾವಾಗಿ ಹೆಂಗೆ ಹೇಳಕ್ಕೆ ಬರ್ತದೆ ಇದ್ರ ಬಗ್ಗೆ?
ಏನು ಇನ್ನು ಮುಂದರೆ ಇದ್ರ ಬಗ್ಗೆ ಸುರಕ್ಷತೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ BO ಅವರಿಗೆ?
ನಾವು ಸುರಕ್ಷತೆ ಬಗ್ಗೆ ಅಪ್ಪ ಅಂದ್ರೆ ಮೊದಲ ಗೇಟ್ ಅಳವಡಿಸ್ರಿ ಅಂತ ಹೇಳ್ತಿದ್ದೆವು, CC Camera ಒಂದು ಮಾಡಂತಿದ್ದೆವು.
CC camera. CC camera.
ಮತ್ತು ಏನಪ್ಪ ಅಂದ್ರೆ ನಮ್ಮ ಲೈಫೇ SRಗಳು ಇರ್ತಾವೆ, ಸೇವಾ ಪುಸ್ತಕ, ಅವು ಭದ್ರತೆ ಇಡಬೇಕು. ಅದು ಒಂದೇ ನಮ್ಮ ಕಳಕಳಿ.
ಸುರಕ್ಷಿತವಾಗಿರಲಿ.